ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವೀಕೆಂಡ್ ಒಂದು ಒಳ್ಳೆ ಜಾಗಕ್ಕೆ ಹೋಗಬೇಕು ಅಂತ ನಾನು ಇವಾಗ ಹೊರಟಿದ್ದೀನಿ. ಈ ಜಾಗಕ್ಕೆ ಬಂದು ದಕ್ಷಿಣದ ಗೋವರ್ಧನಗಿರಿ ಅಂತ ಕರೀತಾರೆ, ಇನ್ನು ಕೆಲವರು ಕರ್ನಾಟಕದ ಊಟಿ ಅಂತ ಕರೀತಾರೆ, ಮತ್ತು ಅಗಸ್ತ್ಯ ಋಷಿಗಳಿಂದ ಪವಿತ್ರವಾದ ಜಾಗ ಅಂತಲೂ ಕೂಡ ಕರೀತಾರೆ. ನಿಮ್ಗೆ ಈಗಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ ನಾನು ಯಾವ ಜಾಗದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಎಸ್, ನಾನು ಹೋಗ್ತಿರೋ ಜಾಗ ಬಂದು ಕರ್ನಾಟಕದ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಲ್ಲಿರುವಂಥ Himavad Gopalaswamy betta. Himavad Gopalaswamy ಒಂದು ಒಳ್ಳೆ ನೇಚರ್ನ ಒಳಗಿರುವಂಥ ಒಂದು ಪವಿತ್ರ ಕ್ಷೇತ್ರ. ಮೈಸೂರಿಂದ ಸುಮಾರು ಒಂದು ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಈಗ ನಾನು ಮೈಸೂರಿಂದ ಹೊರಡ್ತಾ ಇದ್ದೀನಿ. ಇನ್ ಕೇಸು ಬೆಂಗಳೂರಿಂದ ಬರೋರಾದರೆ ಒಂದು ಇಪ್ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್, ಇನ್ನು ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು. ಎಕ್ಸ್ಪ್ರೆಸ್ ವೇ ಇರೋದ್ರಿಂದ ಆರಾಮ್ಸೆ ಒಂದು ದಿನದಲ್ಲಿ ಟ್ರಿಪ್ ಮಾಡ್ಕೋಬೋದು. ಬಸ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಬೆಂಗಳೂರಿಂದ ಮೈಸೂರಿಗೆ ಬಂದು ಮೈಸೂರಿಂದ ಗುಂಡ್ಲುಪೇಟೆ ರೀಚ್ ಆಗಿ ಅಲ್ಲಿಂದ ಲೋಕಲ್ ಬಸ್ಸಿಂದ ನೀವು ಎಂಟ್ರೆನ್ಸ್ವರೆಗೂ ತಲುಪ್ಬೋದು Himavad Gopalaswamy ಬೆಟ್ಟಕ್ಕೆ. ಹೆಣ್ಮಕ್ಳು ಸದ್ಯಕ್ಕೆ ಫ್ರೀ ಇದೆ, ಸೊ ಶಕ್ತಿ ಯೋಜನೆ ಇರೋದ್ರಿಂದ ಸೊ ಯೂಸ್ ಮಾಡ್ಕೋಬೋದು. ಒಂದು ದಿನಕ್ಕೆ ಬಂದು ಹೋಗೋದಕ್ಕೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಒಂದು ಟೈಮ್ನ ಸ್ಪೆಂಡ್ ಮಾಡ್ತಿದ್ರೆ ಒಂದು ಅದ್ಭುತ ಜಾಗ ಅಂತ ಹೇಳ್ಬೋದು. ಸೊ ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ Himavad Gopalaswamy betta ಅಂತ ಬರೋದಕ್ಕೆ ಏನು ಕಾರಣ ಅಂತಂದರೆ ಅದಕ್ಕೊಂದು ಪುರಾಣ ಪ್ರಸಿದ್ಧ ಕಥೆ ಇದೆ. ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಹೋಗ್ತಾ ಹೋಗ್ತಾ. ಈ ಚಾನಲ್ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಿರೋದಾದರೆ, ಇಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that notification ಬರ್ತಾ ಇರುತ್ತೆ ಮುಂದಿನ ವೀಡಿಯೋ ಬಗ್ಗೆ. ಪುರಾಣದ ಪ್ರಕಾರ ಅಗಸ್ತ್ಯ ಋಷಿಗಳು ಕಾಶಿಯಿಂದ ಭೂಮಿ ತೂಕನ ಸಮತೋಲನ ಮಾಡೋದಕ್ಕೆ ಅಂತ ದಕ್ಷಿಣದ ಕನಕಾಚಲ, ಅಂದರೆ ಈಗಿನ ನಾವು ದೊಡ್ಡ ಬೆಟ್ಟ ಅಂತ ಏನು ಕರಿತೀವಿ ಅಂದರೆ Himavad Gopalaswamy betta, ಇಲ್ಲಿಗೆ ಬಂದುಬಿಟ್ಟು ಅವರು ಶ್ರೀಕೃಷ್ಣನ ಕುರಿತು ಜಪ ಮಾಡ್ತಾರೆ. ಇದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಮೆಚ್ಚಿ ದರ್ಶನ ನೀಡ್ತಾರೆ. ಯಾವಾಗ ಅವರು ದರ್ಶನ ಭಾಗ್ಯ ನೀಡ್ತಾರೆ, ಆಗ ಅಗಸ್ತ್ಯ ಋಷಿಗಳು ಅವರಿಗೆ ಒಂದು ಕೋರಿಕೆಯನ್ನು ಇಡ್ತಾರೆ. ಏನಪ್ಪ ಅಂತಂದರೆ, ಕಲಿಯುಗದಲ್ಲಿ ನೀವು ಇಲ್ಲೇ ಬಂದು ನೆಲೆಸಿ ಬರೋ ಅಂಥ ಭಕ್ತರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಇದಕ್ಕೆ ಕೃಷ್ಣ, ನೀವು ನನ್ನ ಮೂರು ಕೋರಿಕೆಗಳನ್ನ ಈಡೇರಿಸಿದ್ರೆ ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳ್ತಾರೆ. ಮೊದಲನೇದಾಗಿ ನಾನು ಕುಟುಂಬ ಸಮೇತವಾಗಿ ನೆಲೆಸಬೇಕು ಅಂತ ಹೇಳ್ತಾರೆ. ಮತ್ತು ಎರಡನೇದು, ನಾನಿರೋ ಅಂಥ ಜಾಗ ಸದಾ ಹಿಮದಿಂದ ಕೂಡಿರಬೇಕು. ಮತ್ತು ಮೂರನೇದು, ಸಪ್ತ ಋಷಿಗಳಿಂದ ನನಗೆ ಪ್ರತಿನಿತ್ಯ ಪೂಜೆ ಆಗಬೇಕು ಅಂತ ಹೇಳ್ತಾರೆ. ಇದಕ್ಕೆ ಅಗಸ್ತ್ಯ ಋಷಿಗಳು ಒಪ್ಕೊಂಡು ಕುಟುಂಬ ಸಮೇತ ಅವ್ರನ್ನ ಸ್ಥಾಪನೆ ಮಾಡ್ತಾರೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮನ ಇಲ್ಲಿ ಬರ ಮಾಡ್ಕೊಳ್ತಾರೆ. ಶ್ರೀಕೃಷ್ಣ ನೃತ್ಯ ಭಂಗಿಯಲ್ಲಿ ಕೊಳಲು ನುಡಿಸ್ತಾ ಇರೋದನ್ನ ಇರೋದ್ರಿಂದ ಇಲ್ಲಿ ಗೋಪಾಲಸ್ವಾಮಿ ಅಂತ ಕರೀತಾರೆ. ಸೊ ಯಾವಾಗಲೂ ಹಿಮದಿಂದ ತುಂಬಿಕೊಂಡಿರೋದ್ರಿಂದ Himavad Gopalaswamy ಅಂತ ಈ ಒಂದು ಕಾರಣಕ್ಕೆ ಕರೆಯಲಾಗುತ್ತೆ. ಸೊ ನೀವು ಈಗಲೂ ನೋಡ್ಬೋದು, ವರ್ಷ ಪೂರ್ತಿ ನೀವು ದೇವಸ್ಥಾನದ ಒಳಭಾಗ, ಮೇಲ್ಛಾವಣಿ ಮತ್ತು ನೀವು ಮೆಟ್ಲು ಅದು ಹೊಸ್ಲಿರುತ್ತಲ್ಲ ಎಂಟ್ರೆನ್ಸ್ ಹತ್ರ ಗರ್ಭಗುಡಿದು, ಅಲ್ಲಿ ಹೋದ್ರೆ ನಿಮ್ಗೆ ಈಗಲೂ ಕೂಡ ಮಂಜು ಕರಗಿ ನೀರಾಗಿ ಸುರಿತಾ ಇರುತ್ತೆ. ಪ್ರತಿದಿನ ಪೂಜೆ ಆದಮೇಲೆ ಅರ್ಚಕರು ಆ ನೀರನ್ನು ತೆಗೆದು ನಮ್ಗೆ ಭಕ್ತರಿಗೆ ಪ್ರೋಕ್ಷಣೆ ಮಾಡ್ತಾರೆ. Himavad Gopalaswamy betta ನಮ್ಮ ರಾಷ್ಟ್ರೀಯ ಉದ್ಯಾನವನ ಬಂಡೀಪುರದ ಅಂಚಿನಲ್ಲಿರೋದ್ರಿಂದ, ಅಂದರೆ ಎಡ್ಜಲ್ಲಿದೆ. ಸೊ ಇಲ್ಲಿ ನೇಚರ್ಗೆ ತುಂಬ ಹತ್ತಿರ ಇರೋದ್ರಿಂದ ಪ್ರಕೃತಿ ಪ್ರಿಯರಿಗಂತೂ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನೇಚರ್ ಲವ್ ಮಾಡೋರಿಗೆ ಬೆಟ್ಟ, ಗುಡ್ಡ, ಹಸಿರು, ಮೋಡ, ಪ್ರಾಣಿ ಪಕ್ಷಿಗಳನ್ನ ನೋಡೋದಂದ್ರೆ ತುಂಬಾ ಇಷ್ಟ. ಇಲ್ಲಿ ನೋಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ನಿಮಗೆ, ಅಷ್ಟೊಂದು ಲೊಕೇಶನ್ ತುಂಬ ಬ್ಯೂಟಿಫುಲ್ ಆಗಿದೆ. ನಾವು ಗುಂಡ್ಲುಪೇಟೆಯಿಂದ ಬಂದು ಅಂಗಳ ಗ್ರಾಮದ ಹತ್ರ ರೈಟ್ ತಗೊಂಡು ಗೋಪಾಲಸ್ವಾಮಿ ಬೆಟ್ಟಕ್ಕೆ ತಿರುವು ಪಡ್ಕೊಂಡಾಗ ಇಲ್ಲಿ ಒಂದು ನೋಡೋಕ್ಕೆ ಬ್ಯೂಟಿಫುಲ್ ಲೊಕೇಶನ್. ಯಾಕೆ ಅಂತಂದರೆ ಈ ರಸ್ತೆ ಇದೆಯಲ್ಲ, ರಸ್ತೆಯ ಎಡಭಾಗ ಫುಲ್ಲು ನಿಮಗೆ ಕಾಡಿಗೆ ಸೇರುತ್ತೆ, ಅಂದರೆ ಫಾರೆಸ್ಟ್ಗೆ. ಈಗ ರೈಟ್ ಸೈಡೆಲ್ಲ ನಿಮಗೆ ಕೃಷಿ ಭೂಮಿ, ಅಂದರೆ ಎಲ್ಲ ರೈತರು ಬೆಳೆಗಳನ್ನ ಅಲ್ಲೇ ಬೆಳೀತಿರ್ತಾರೆ. ಎದುರುಗಡೆ ಒಂದು ಒಂದೇ ಸ್ಟ್ರೆಚ್ಚು ಸ್ಟ್ರೈಟ್ ರೋಡು, ಎದುರುಗಡೆ ಕಾಣ್ತಿರೋ ಬೆಟ್ಟನೇ Himavad Gopalaswamy betta. ಎತ್ತರವಾಗಿರುತ್ತೆ, ಮೇಲ್ಗಡೆ ಮಂಜು ತುಂಬಿಕೊಂಡಿರುತ್ತೆ. ಈಗ ನಾವು ಹೋಗ್ತಾ ಇದ್ದೀನಿ ಈ ಒಂದು ಜಾಗದಲ್ಲಿ ನಿಮಗೆ ನೋಡ್ತಿರ್ಬೋದು, ಈಗ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ ಈ ಬಿಸಿಲು ಯಾವಾಗಲೂ ಹಿಂಗೆ ಇರೋದಿಲ್ಲ. ಯಾಕೆ ಅಂದರೆ ನಿಮಗೆ ಈ ಬೆಟ್ಟದಲ್ಲಿ ಸದಾ ಮಂಜಿನಿಂದ ಕವಿದಿರೋದ್ರಿಂದ ಎವ್ರಿ ಟೆನ್ ಮಿನಿಟ್ಸ್ ನಿಮಗೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತೆ. ಸಡನ್ನಾಗಿ ಬಿಸಿಲಿದ್ದು ಕೋಲ್ಡ್ ಆಗಿ ಶುರು ಆಗ್ಬಿಡುತ್ತೆ. ಸೊ ನಾವು ಸ್ವೆಟರ್, ಜರ್ಕಿನ್ ಅಥವಾ ಸ್ಕಾರ್ಫ್, ಮಫ್ಲರ್ ಏನಿದ್ರು ತಗೊಂಡು ಹೋದ್ರೆ ಒಳ್ಳೇದು. ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸಡನ್ನಾಗಿ ಕ್ಲೈ ಬೈಕಲ್ಲಿ ಕಾರವ್ರು ಬರಲ್ಲಂತೂ ತುಂಬ ಬ್ಯೂಟಿಫುಲ್ ಸ್ಪಾಟ್ ಇದೆ. ಯಾಕಂದರೆ ಈ ರೋಡ್ ಮಧ್ಯ ಬೈಕ್ ಅಥವಾ ಕಾರ್ ನಿಲ್ಲಿಸ್ಬಿಟ್ಟು ಆ ಹಿಂದ್ಗಡೆ ಬೆಟ್ಟ, ಮೋಡಗಳು ಕವಿತಿರೋದನ್ನ ಫೋಟೋಗ್ರಾಫ್ ಮಾಡೋದು ಸಾಕಷ್ಟು ಕಾಮನ್ ಇಲ್ಲಿ. ನಾನು ಇನ್ನೇನು ಎಂಟ್ರೆನ್ಸ್ ಹತ್ರ ಬಂದಿದ್ದೀನಿ. ಇಲ್ಲಿ ಬಂದಮೇಲೆ ನಿಮಗೆ ಪ್ರೈವೇಟ್ ವೆಹಿಕಲ್ಸ್ನ ಅಲೋ ಮಾಡೋದಿಲ್ಲ. ಸೊ ಬೈಕ್ ಆಗಲಿ ಕಾರ್ ಆಗಲಿ ಎಲ್ಲ ಇಲ್ಲೇ ಪಾರ್ಕಿಂಗ್ ಮಾಡಿಬಿಡ್ಬೇಕು. ಕಾರ್ ಪಾರ್ಕಿಂಗ್ ಚಾರ್ಜಸ್ ಇರುತ್ತೆ, ಅದು ಮೂವತ್ತು ರೂಪಾಯಿ ತೊಗೊಳ್ತಾರೆ. ಬೈಕ್ ಏನು ಪಾರ್ಕಿಂಗ್ ಚಾರ್ಜಸ್ ಇರೋದಿಲ್ಲ, ಅಲ್ಲೇ ಹೊರಗಡೆ ಪಾರ್ಕ್ ಮಾಡ್ಕೊಬೋದು. ಮತ್ತು ಬಂದ ತಕ್ಷಣ ನಿಮಗೆ ಇಲ್ಲಿ ಮೇಲ್ಗಡೆ ಏನು ಯಾವುದೇ ಅಂಗಡಿಗಳಿಲ್ಲ. ಇನ್ ಕೇಸ್ ನೀವು ರಿಫ್ರೆಶ್ಮೆಂಟ್ ಮಾಡ್ಕೋಬೇಕು ಅಂದರೆ ಇಲ್ಲೇ ಪಕ್ಕದಲ್ಲಿರುವಂಥ ಒಂದು ಅಂಗಡಿಗಳಲ್ಲಿ ಬ್ರೇಕ್ಫಾಸ್ಟ್ ಆಗಲಿ ಅಥವಾ ಟೀ, ಕಾಫಿ, ಬಜ್ಜಿ ಏನಾದರೂ ತೊಗೊಂಡು ರಿಫ್ರೆಶ್ಮೆಂಟ್ ಮಾಡ್ಕೊಂಡು ಆಮೇಲೆ ನೀವು ಬೆಟ್ಟಕ್ಕೆ ಹೋದರೆ ಒಳ್ಳೆಯದು. ನೋಡ್ತಿರ್ಬೋದು, ಇದೇ ಎಂಟ್ರೆನ್ಸು. ನಾನು ಸೋಮವಾರ ಬಂದಿದ್ದೀನಿ, ಸಿಕ್ಕಾಪಟ್ಟೆ ರಶ್ ಅಂತ ಅಂದ್ಕೊಂಡಿದ್ದೆ. ಬಟ್ ವೀಕ್ ಡೇಸಲ್ಲಿ ನಿಜಕ್ಕೂ ಹೇಳ್ತೀನಿ, ನಿಮಗೆ ನೆಮ್ಮದಿಯಿಂದ ನೋಡಬೇಕು ಅಂದರೆ ವೀಕ್ ಡೇಸಲ್ಲಿ ಬನ್ನಿ, ಅಷ್ಟೊಂದು ರಶ್ ಇರೋದಿಲ್ಲ. ನಾನು ಬಂದು ಇಲ್ಲಿ ಟಿಕೆಟ್ ತೊಗೊಳ್ತೀನಿ, ನೋಡೋಣ ಟಿಕೆಟ್ ಎಷ್ಟಾಗುತ್ತೆ ಅಂತ. ಸೊ ಟಿಕೆಟ್ ಬಂದು ಒಬ್ಬರಿಗೆ ಮೂವತ್ತು ರೂಪಾಯಿ ಆಗುತ್ತೆ, ಎರಡು ಸೈಡು ಅರವತ್ತು ರೂಪಾಯಿ ಆಗುತ್ತೆ. ಎರಡು ತೊಗೊಂಡ್ಬಿಡ್ತಾರೆ ಒಂದೇ ಟೈಮಲ್ಲಿ. ಹೆಣ್ಮಕ್ಳಿಗೆ ಚಾರ್ಜಸ್ ಇಲ್ಲ, ಫ್ರೀ ಇರುತ್ತೆ ಅವ್ರಿಗೆ. ಸೊ ನಾವು ಮಾತ್ರ ಟಿಕೆಟ್ ತೊಗೊಳ್ಬೇಕು. ಟಿಕೆಟ್ ತೊಗೊಂಡು ಹಾಗೆ ಮುಂದೆ ಹೋದರೆ ಸಿಕ್ಕಾಪಟ್ಟೆ ಬಸ್ಗಳಿರುತ್ತೆ, ಅಂದರೆ ಒಂದರಿಂದ ಒಂದು ಬಸ್ಗಳಿರುತ್ತೆ, ಓಡಾಡ್ತಾನೆ ಇರುತ್ತೆ. ನಮಗೆ ಯಾವ ಬಸ್ಸು ಅಂತ ಅವ್ರು ಹೇಳ್ತಾರೆ, ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ಕ್ಯೂ ಅಲ್ಲಿ ನಿಂತ್ಕೊಂಡು ಹಾಗೆ ಮುಂದೆ ಹೋಗ್ಬೇಕಾಗುತ್ತೆ. ಇಲ್ಲಿ ಫಾರೆಸ್ಟ್ ಒಂದು ವೆಹಿಕಲ್ ಕೂಡ ಇದೆ, ಇದು ಸಪ್ರೇಟ್ ಚಾರ್ಜಸ್ ಇರುತ್ತೆ, ಒಬ್ರಿಗೆ ಹಂಡ್ರೆಡ್ ರುಪೀಸ್ ಥರ ಚಾರ್ಜ್ ಮಾಡ್ತಾರೆ, ಅದ್ರಲ್ಲಿ ಕೂಡ ಹೋಗ್ಬೋದು.
ಈಗ ನಾವು ಬಸ್ ಹತ್ಕೊಂಡು ಹೊರಟಿದ್ದೀನಿ. ಬಸ್ ಹತ್ತುತ್ತಿದ್ದಂಗೆ ಸಿಕ್ಕಾಪಟ್ಟೆ ಒಳ್ಳೆ ಪಾಸಿಟಿವ್ ವೈಬ್ಸು, ಏನು ನೇಚರ್ ಸೂಪರ್ ಆಗಿದೆ ಅಂತಂದರೆ ಎಲ್ಲ ಬಸ್ಸಲ್ಲಿ ಕೂತವ್ರು ಫುಲ್ಲು ನೋಡ್ತಾನೇ ಇದ್ದಾರೆ ಹೆಂಗಿದೆ ಲೊಕೇಶನ್ ಅಂತ. ನೋಡಿ ಇವಾಗ ಕೆಳಗಡೆ ಬರ್ತಾ ನಮಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವಾ, ಈಗ ಮೇಲ್ಗಡೆ ಬರ್ತಿದ್ದಂಗೆ ನೋಡಿ ಫುಲ್ ಆಗಲೇ ಮೋಡ ಕವ್ದೋಯ್ತು, ಮಂಜು ತುಂಬಿಕೊಳ್ತು, ಚಳಿ ಆಗಿ ಸ್ಟಾರ್ಟ್ ಆಯಿತು. ನೀವೇನಾದ್ರು ಬರ್ತೀನಿ ಅಂತಂದರೆ ನಿಮಗೆ ಚಳಿಗೆ ಬೇಕಾದ ಎಲ್ಲ ಸ್ವೆಟರ್, ಸ್ಕಾರ್ಫ್ ಏನಿದೆ ಎಲ್ಲ ತೊಗೊಂಡು ಬಂದುಬಿಟ್ರೆ ತುಂಬ ಒಳ್ಳೆಯದು. ತುಂಬ ಹೊತ್ತು ಇರೋದಕ್ಕಾಗೋದಿಲ್ಲ, ಚಳಿಗಾಳಿ ಹಂಗೆ ಬೀಸ್ತಾ ಇರುತ್ತೆ ಜೋರಾಗಿ. ನಮ್ಮ ಹಿಂದೆ ಮಕ್ಕಳಂತೂ ಹುಡುಗರು ಕೂತಿದ್ದು ಸಣ್ಣ ಸಣ್ಣ ಮಕ್ಕಳು ಫುಲ್ಲು ಕ್ರೇಜಿ, ಏನು ಆ ಆನೆಗಳು ಸಿಗುತ್ತೆ, ಕ್ರೇಜ್ ಸಿಗುತ್ತೆ ಅಂತ ಕಿರ್ಚಾಡ್ತಿದ್ರು. ಇಲ್ಲಿ ನೋಡ್ರಿ ಬೆಟ್ಟ ಏನು ಸೂಪರ್ ಆಗಿದೆ, ಗ್ರೀನು ಫುಲ್ಲು. ಹಿಂದ್ಗಡೆ ಮಕ್ಕಳಂತೂ ಕೂಗಕ್ಕೆ ಶುರು ಮಾಡಿಬಿಟ್ರು, ಆನೆ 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 ಅಂತ. ಆಗ ಬಸ್ ಡ್ರೈವರು ಸ್ಲೋ ಆಗಿ ರಿಸರ್ವ್ ತೊಗೊಂಡ್ರು, ರಿವರ್ಸ್ ತೊಗೊಂಡ್ರು. ನೋಡಿ ಇಲ್ಲಿ ಕಾಣ್ತಾ ಇಲ್ಲೊಂದು ಆನೆ ಇದೆ, ಈ ಕಡೆ ಲೆಫ್ಟ್ ಇಲ್ಲೊಂದು ಆನೆ ಇದೆ, ಎರಡು ಕೂಡ ಹೆಣ್ಣಾನೆಗಳೇ. ಯೂಶ್ವಲಿ ನಾನು ಹೇಳಿದ್ನಲ್ಲ ಈ ಭಾಗದಲ್ಲಿ ಆನೆಗಳು ಜಾಸ್ತಿ ಇರುತ್ತೆ ಅಂತ, ಹಾಗೆ ನೋಡ್ಬೋದು. ಈಗ ಬೆಟ್ಟದ ಮೇಲೆ ಬಂದಿದ್ದೀವಿ, ಇದೇ ಎಂಟ್ರೆನ್ಸು. ಬಸ್ ಇಳಿದ್ಬಿಟ್ಟು ನಾವು ಇಲ್ಲಿಂದನೇ ಮೇಲ್ಗಡೆ ದೇವಸ್ಥಾನಕ್ಕೆ ಎಂಟ್ರಿ ತಗೊಳ್ಬೇಕಾಗುತ್ತೆ. ಲೊಕೇಶನ್ ಮಾತ್ರ ತುಂಬ ಸೂಪರಾಗಿದೆ. ಮಂಜು ಅಷ್ಟೊಂದು ಕೆಳಗಡೆ ಇರಲಿಲ್ಲ, ಬಟ್ ಗಾಳಿ ತುಂಬ ಕೋಲ್ಡಾಗಿ ಗಾಳಿ ಬೀಸ್ತಾ ಇತ್ತು. ಈ ದೇವಸ್ಥಾನ ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ತೆರೆದಿರುತ್ತೆ. ನಾಲ್ಕು ಗಂಟೆ ಮೇಲೆ ಪ್ರಾಣಿಗಳು ಓಡಾಟ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ಪಬ್ಲಿಕ್ಗೆ ಅಷ್ಟೊಂದು ಅಲೋ ಮಾಡೋದಿಲ್ಲ ಒಳಗಡೆ ಹೋಗೋದಕ್ಕೆ. ಇನ್ನು ವೀಕ್ ಡೇಸ್ ಹೋದರೆ ನಿಮ್ಗೆ ಏನು ಅಡ್ವಾಂಟೇಜ್ ಅಂತಂದರೆ ಜನ ಅಷ್ಟೊಂದಿರೋದಿಲ್ಲ, ರಶ್ ಇರೋದಿಲ್ಲ, ಬಸ್ಸಲ್ಲಿ ಈಸಿಯಾಗಿ ಬರ್ಬೋದು, ಮೇಲ್ಗಡೆ ಈಸಿಯಾಗಿ ಹೋಗ್ಬೋದು, ದೇವ್ರ ದರ್ಶನ ಕೂಡ ನೆಮ್ಮದಿಯಾಗಿ ಮಾಡ್ಬೋದು, ಮತ್ತು ಸ್ವಲ್ಪ ಟೈಮ್ ಕಳಿಬೋದು. ಇನ್ನೊಂದೇನೆಂದರೆ ಈವ್ನಿಂಗ್ ಬರಬೇಕಿತ್ತು ಅನಿಸುತ್ತೆ ನಾನು, ಯಾಕಂದರೆ ಈವ್ನಿಂಗ್ ಬಂದರೆ ಒಂದು ನಾಲ್ಕು ನಾಲ್ಕುವರೆಗೆ ಪ್ರತಿದಿನ ಒಂದು ಕಾಡಾನೆ ಬರುತ್ತೆ ಇಲ್ಲಿ. ದೇವ್ರಿಗೆ ಬಂದು ದೇವ್ರ ನಮಸ್ಕಾರ ಮಾಡಿ ಪ್ರಸಾದ ತಿನ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಸುತ್ತಾಡ್ಕೊಂಡು ಹೋಗುತ್ತೆ, ಅದು ನೋಡ್ಬೋದಿತ್ತು, ಬಟ್ ಮಿಸ್ ಆಯಿತು, ಸರಿಯಾಗಿ ತಿಳ್ಕೊಂಡಿರಲಿಲ್ಲ. ಇನ್ನು ಈ ದೇವಸ್ಥಾನನ ಯಾರು ಕಟ್ಸಿದ್ರು ಅಂತ ತಿಳ್ಕೊಂಡು ಬನ್ನಿ. ಹೊಯ್ಸಳ ರಾಜ ಮಾಧವ ದಂಡನಾಯಕ ಅಂತಿರ್ತಾನೆ, ಅವರ ಮಗ ಪೆರುಮಾಳ ದಂಡನಾಯಕ ಅಂದ ಕ್ರಿಸ್ತಪೂರ್ವ ಸಾವಿರದ ಮುನ್ನೂರ ಹದಿನೈದರಲ್ಲಿ ಗೋಪಾಲಸ್ವಾಮಿಗೆ ಅರ್ಪಿಸ್ತಾರೆ ಈ ದೇವಸ್ಥಾನ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಇಲ್ಲೊಂದು ಬ್ರಹ್ಮರಥೋತ್ಸವ ನಡೆಯುತ್ತೆ. ಅಂದರೆ ಯುಗಾದಿಗೂ ಐದು ದಿನ ಮುಂಚೆ ಇರೋಂಗೆ ಒಂದು ಬ್ರಹ್ಮೋತ್ಸವ ನಡೆಯುತ್ತೆ. ಸಾಮಾನ್ಯವಾಗಿ ಇಲ್ಲಿ ಬಳಸುವಂಥ ದಾರ ಬಂದರು ಕಾಡಿನಲ್ಲಿ ಸಿಗುವಂಥ ಬಿದಿರು ಬಳ್ಳಿಗಳಿಂದ ಮಾಡಿದ ಹಗ್ಗದಿಂದನೇ ರಥನ ಎಳಿತಾರೆ, ಅದೇ ವಿಶೇಷ ಇಲ್ಲಿ. ಈ ದೇವಸ್ಥಾನ ಸುತ್ತ ಬೆಟ್ಟದಲ್ಲಿ ಎಪ್ಪತ್ತೇಳು ಕೊಳಗಳಿದೆಯಂತೆ. ಅದರಲ್ಲಿ ಇದು ಕೂಡ ಒಂದು ಹಂಸಕೊಳ ಅಂತ. ಹಂಸಕೊಳದಲ್ಲಿ ಒಂದ್ಸರಿ ಕಾಗೆ ಬಂದು ಈ ಕೊಳದಲ್ಲಿ ಸ್ನಾನ ಮಾಡಿಬಿಡುತ್ತೆ. ಆ ಕಾಗೆದು ಪಾಪ ಎಲ್ಲ ಪರಿಹಾರ ಆಗಿ ಹಂಸವಾಗಿ ಹಾರೋಗುತ್ತಂತೆ. ಅವತ್ತಿನಿಂದ ಇವತ್ತವರೆಗೂ ವರ್ಷವಿಡೀ ಹುಡುಕಿದ್ರು ಇಲ್ಲಿ ಒಂದು ಕಾಗೆನೂ ಈ ಕಾಡಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ತಿರುಪತಿಯಲ್ಲಿ ನೀವು ಕೇಳಿರೋ ಹಾಗೆ ಪಾಪನಾಶಿನಿ ಅಂತ ಏನಿದೆ ಅದ್ರ ಮೂಲ ಇಲ್ಲೇ ಇರೋದಂತ ಈಗಲೂ ಕೂಡ ಪುರೋಹಿತರು ಪೂಜೆ ಆದ ನಂತರ ಹಿಂದಿನ ಪುರಾಣಗಳನ್ನ ಹೇಳ್ತಾ ಹೋಗ್ತಾರೆ.
ಇನ್ನು Gopalaswamy ಬೆಟ್ಟಕ್ಕೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಟ್ರಿಪ್ ಅಂತ ಬಂದರೆ ಎರಡು ಅಡ್ವಾಂಟೇಜ್ ಇದೆ. ಒಂದು, ನಿಮಗೆ ಟ್ರಿಪ್ ಆಗಿ ಪರ್ಪಸ್ ಸರ್ವ್ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಜೊತೆಗೆ ಇಲ್ಲಿ ದೇವರ ದರ್ಶನ ಕೂಡ ಸಿಗುತ್ತೆ. ಸೊ ಎಂಜಾಯ್ ಮಾಡೋದಕ್ಕೆ ಒಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ನೇಚರ್ ನೋಡ್ತಾ ಇದ್ರೆ ಮನಸ್ಸು ಸೋಲದವರು ಯಾರೂ ಇಲ್ಲ, ಅಷ್ಟೊಂದು ಕ್ಲೀನಾಗಿದೆ. ಮತ್ತು ಇನ್ನೊಂದು, ಕಾಡಿನಲ್ಲಿ ಯಾವುದೇ ಪ್ಲಾಸ್ಟಿಕ್ ಬಳಕೆ ಇರೋದಿಲ್ಲ. ದಯವಿಟ್ಟು ಪ್ಲಾಸ್ಟಿಕ್ನ ಬಳಸಬೇಡಿ. ಪ್ಲಾಸ್ಟಿಕ್ ಬಾಟಲ್ ಅವ್ರು ಕೆಳಗಡೆನೇ ಇಳಿಸ್ಕೋತಾರೆ, ಬಟ್ ಮೇಲ್ಗಡೆ ಪ್ಲಾಸ್ಟಿಕ್ ಕವರ್ ಆಗಲಿ, ಪ್ಲಾಸ್ಟಿಕ್ ಚಾಕ್ಲೇಟ್ ಕವರ್ ಆಗಲಿ ಅಂತಂದೆಲ್ಲ ದಯವಿಟ್ಟು ಬಿಸಾಡಬೇಡಿ. ಯಾಕಂದರೆ ಎಷ್ಟು ಸ್ವಚ್ಛವಾಗಿದೆ ನಮ್ಮ ಈ ಕಾಡು ಪ್ರಕೃತಿ ಅಂತ ದಯವಿಟ್ಟು ಅದನ್ನು ಹಾಗೆ ಉಳಿಸ್ಕೊಳ್ಳಿ ಮುಂದಿನ ಪೀಳಿಗೆವರೆಗೂ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.